Hello friends, welcome back to our channel. ಸ್ನೇಹಿತರೆ, ಕಿರುತೆರೆ ಲೋಕದಲ್ಲಿ ವಿಲನ್ ಪಾತ್ರದ ಮೂಲಕವೇ ಸಾಕಷ್ಟು ಜನರ ಹೃದಯ ಕದ್ದಂತಹ ನಟಿ ಅಂತ ಹೇಳಿದ್ರೆ ಅದು ಮೇಘಶ್ರೀ. ಹೌದು, ಸತ್ಯ ಸೀರಿಯಲ್ನಲ್ಲಿ ಇವರ ನಟನೆ ಇಂಥವರಿಗೆ ಇಷ್ಟ ಇಲ್ಲ ಅನ್ನುವಂತಿರಲಿಲ್ಲ, ಅಷ್ಟರ ಮಟ್ಟಿಗೆ ತಮ್ಮ ಛಾಪನ್ನು ಮೂಡಿಸಿದ್ರು. ಅದಲ್ಲದೆ ಈಗ ಮೈನಾ ಹಾಗೂ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಸದ್ಯ ಮೇಘಶ್ರೀ ನಟಿಸ್ತಾ ಇದ್ದು, ಇದೀಗ ತಾವು ಮದುವೆ ಆಗ್ತಿರ್ತಕ್ಕಂಥ ಹುಡುಗನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ರಿವೀಲ್ ಮಾಡಿದ್ದಾರೆ. ಹಾಗಾದರೆ ಮೇಘಶ್ರೀ ನಿಜಕ್ಕೂ ಎಂಗೇಜ್ ಆದ್ರ, ಹುಡುಗ ಯಾರು, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಮೇಘಶ್ರೀ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸದ್ಯ ಮದುವೆ ಸಂಭ್ರಮದಲ್ಲಿ ಸತ್ಯ ಸೀರಿಯಲ್ ಹಾಗೂ ನೀನಾದೇನಾ ಸೀರಿಯಲ್ನ ನಟಿ ಮೇಘಶ್ರೀ ಮಿಂಚುತ್ತಿದ್ದಾರೆ ಅಂತ ಹೇಳಬಹುದು. ಈಗಾಗಲೇ ತಾವು ಎಂಗೇಜ್ಮೆಂಟ್ ಮಾಡ್ಕೊಂಡಿರ್ತಕ್ಕಂಥ ಖುಷಿಯ ವಿಚಾರವನ್ನ ವರ್ಷದ ಮೊದಲ ದಿನವೇ ಹಂಚಿಕೊಂಡಿದ್ದಾರೆ. ಹೌದು, 2025ರ ಜನವರಿ 1 ತುಂಬ ವಿಶೇಷ ಅಂತ ಹೇಳ್ಕೊಳ್ತಿರ್ತಕ್ಕಂಥ ಈ ನಟಿ ತಾವು ಎಂಗೇಜ್ಮೆಂಟ್ ಮಾಡ್ಕೊಂಡಿರ್ತಕ್ಕಂತಹ ಖುಷಿಯ ಸುದ್ದಿಯನ್ನ ಇದೀಗ ರಿವೀಲ್ ಮಾಡಿದ್ದಾರೆ. ಆದರೆ ಹುಡುಗ ಯಾರು ಅನ್ನೋದ್ರ ಬಗ್ಗೆ ಒಂದಷ್ಟು ಕ್ವಶನ್ಗಳು ಉಟ್ಕೊಳ್ತಾ ಇದೆ. ಹೌದು, ಹುಡುಗನನ್ನ ತಬ್ಬಿ ಹಿಡಿದಿರ್ತಕ್ಕಂಥ ಮೇಘಶ್ರೀ ಹುಡುಗನ ಮುಖ ಕಾಣದ ರೀತಿಯಲ್ಲಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋದಲ್ಲಿ ಮೇಘಶ್ರೀ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದ್ದು ಹುಡುಗನ ಮುಖವನ್ನ ಕಾಣದಂತೆ ಮಾಡಲಾಗಿದೆ. ಹೀಗಾಗಿ ಅಫಿಷಿಯಲ್ ಆಗಿ ಎಂಗೇಜ್ಡ್ ಅಂತ ಹಾಕಿದ್ರು ಕೂಡ ಹುಡುಗ ಯಾರು, ಹುಡುಗ ಏನ್ ಮಾಡ್ತಿದ್ದಾರೆ, ಹುಡುಗನ ಬ್ಯಾಕ್ಗ್ರೌಂಡ್ ಏನು, ಹುಡುಗನ ಹೆಸರಾದ್ರೂ ಏನು, ಇದ್ಯಾವುದನ್ನು ಕೂಡ ರಿವೀಲ್ ಮಾಡಿಲ್ಲ. ಆದರೆ ಸದ್ಯಕ್ಕಂತೂ ತಾವು ಎಂಗೇಜ್ ಆಗಿರ್ತಕ್ಕಂಥ ಖುಷಿಯ ವಿಚಾರವನ್ನ ವರ್ಷದ ಮೊದಲ ದಿನವೇ ತಮ್ಮ ಅಭಿಮಾನಿಗಳಿಗೆ ನೀಡಿದ್ದಾರೆ. ಹೌದು, ಹುಡುಗನ ಫೋಟೋ ಇನ್ನೂ ಕೂಡ ರಿವೀಲ್ ಆಗಿಲ್ಲ, ಹುಡುಗ ಯಾರು ಅನ್ನೋದು ಕೂಡ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಟಿ ಮೇಘಶ್ರೀ ಅವರು ಏನಾದರೂ ಇನ್ಫಾರ್ಮೇಶನ್ ಕೊಡ್ತಾರಾ, ಕಾದ್ ನೋಡಬೇಕಿದೆ. ನೀವು ಕೂಡ ಇವರಿಗೆ ಆಲ್ the best ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.